Bigg Boss ನೋಡ್ತೀರಾ?
ಅಯ್ಯೋ, ನಮ್ಮ ಅಕ್ಕ ತುಂಬಾ ಇಂಟ್ರೆಸ್ಟ್ ಇದೆ ಅದ್ರಲ್ಲಿ.
ಓ,
ಒಂದ್ ದಿವಸ ಬಿಡಲ್ಲ.
ಯಾರು ಇಷ್ಟ ಆಗ್ತಾರ ಅದರಲ್ಲಿ ನಿಮಗೆ?
ನಮ್ಗೆ ವಿನಯ್ ಮತ್ತೆ ಸಂಗೀತ.
ವಿನಯ್, ಸಂಗೀತ.
ಹ್ಮ್ ಹ್ಮ್.
ಸಂಗೀತ ಯಾಕೆ?
ಸಂಗೀತ ಯಾಕೆ ಅಂದ್ರೆ ಅವ್ಳು ಪರವಾಗಿಲ್ಲ, ಒಪ್ಪಂಟಿಯಾಗಿನೇ ಇವಾಗ ಇವಾಗ ಹೆಂಗಿದಾರೆ ಒಪ್ಪಂಟಿಯಾಗಿ, ಮೊದ್ಲಿಂದಾನು ಅವ್ರು ಹಿಂಗ ಬಂದಿದ್ರೆ ತುಂಬಾ ಜನಕ್ಕೆ ಇಷ್ಟ ಆಗ್ತಿದ್ರು.
ಹ್ಮ್
ಅವ್ರು ಚೆನ್ನಾಗಿ ಆಡ್ತಿದಾರೆ.
ವಿನಯ್ ಜಗಳ ಗಂಟಿ ಏನು ಸಂಗೀತನಿಂದ ಜಗಳ ಆಗುತ್ತಾ, ವಿನಯ್ನಿಂದ ಜಗಳ ಆಗುತ್ತಾ?
ಹಾ, ಇಬ್ರುನು ಜಗಳ, ಇಬ್ರುನು ಜಗಳನೇ, ಅದಕ್ಕೋಸ್ಕರ ಇಬ್ರು ಜಗಳ ಆಡ್ತಾರೆ.
ಒಂದು ಟಾಸ್ ಬಂದಾಗ ಒಂದು ಸೈಲೆಂಟ್ ಆಡಿಲ್ಲ ಟಾಸ್ ಎಲ್ಲ, ಬರೀ ಜಗಳ ಜಗಳ ಇಬ್ರಿದೆ ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ವಿನಯ್.
ಏನಕ್ಕಂದ್ರೆ ಅವ್ರು ಅಷ್ಟು ಕಾನ್ಫಿಡೆಂಟ್ ಆಗಿ ಇರ್ತಾರೆ, ನಾನು ಟಾಸ್ಕ್ ನಾನು ಆಡ್ಬೇಕು, ನಾನು ಚೆನ್ನಾಗಿ ಆಡ್ಬೇಕು ಅನ್ನೋದಕ್ಕೋಸ್ಕರ ಜಗಳ ಆಡ್ತಾರೆ. ಅದ್ ಬಿಟ್ರೆ ಇನ್ನೇನು ಇಲ್ಲ. ಅಗ್ರೆಸಿವ್ ಇದ್ರೇನೆ ಅಲ್ವಾ ಟಾಸ್ಕ್ ಎಲ್ಲ ಇಂಟ್ರೆಸ್ಟ್ ಬರೋದು.
ಬಿಗ್ ಬಾಸ್ ಮನೆಯಲ್ಲಿ ಜಗಳ ಅಂತ ಇರ್ಬೇಕಾ, ಟಾಸ್ ಅಂತ ಇರ್ಬೇಕಾ, ಎಂಟರ್ಟೈನ್ ಇರ್ಬೇಕಾ?
ಎಲ್ಲ ತರ ಇರ್ಬೇಕು, ಅದೇ ಬಿಗ್ ಬಾಸ್. ಒಂದೇ ತರ ಇರ್ಬಾರ್ದು.
ಅಲ್ಲಿ ನಿಮಗೆ ನೋಡಕ್ ಯಾವ ತರ? ಹಾ ಹಾ ಬೆಂಕಿ ಬೆಂಕಿ ಇದಾರಲ್ಲ ಬಿಗ್ ಬಾಸ್ಗೆ ಬೆಂಕಿ, ಅವ್ರು ಯಾವ ತರ ಆಡ್ತಾರೆ?
ಹಾ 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 ಅವರು ಪರವಾಗಿಲ್ಲ, ಚೆನ್ನಾಗ್ ಆಡ್ತಾರೆ.
ಟಾಸ್ ಎಲ್ಲ ಚೆನ್ನಾಗ್ ಆಡ್ತಾ ಇದಾರಾ?
ಹಾ, ಚೆನ್ನಾಗ್ ಆಡ್ತಾರೆ. ಅಂದ್ರೆ ಟಾಸ್ಕ್ ಏನ್ ಇವಾಗ ಸದ್ಯಕ್ಕೇನು ಅವ್ರು ಆಡ್ತಿಲ್ಲ, ಆದ್ರೆ ಮಾತಾಡೋದ್ರಲ್ಲೆಲ್ಲ ಚೆನ್ನಾಗ್ ಮಾತಾಡ್ತಾರೆ.
ಹ್ಮ್ ಚೆನ್ನಾಗಿ ಮಾತಾಡ್ತಾ ಇದಾರೆ. ಹ್ಮ್ ಸಂತು ಪಂತು
ಸಂತು ಬಂತು ಹಳ್ಳಿಕಾರ ಅಂತೂ ಅವ್ರು ಗ್ರೇಟ್ ಬಿಡ್ರಿ.
ಹ್ಮ್
ಎಷ್ಟು ಜನ ಹಳ್ಳಿಯವ್ರಂದ್ರೆ ಎಲ್ಲ ಅವ್ರಿಗೆ ಸಪೋರ್ಟ್.
ಹೌದು.
ತುಂಬಾ ಜನ, ನಮ್ಮ ಹಸ್ಬೆಂಡು ಅಷ್ಟೇನೆ, ಅವರು ಹಳ್ಳಿಯವರೇನೆ, ಅವರು ವ್ಯವಸಾಯ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಅದಕ್ಕೋಸ್ಕರ ಆ ವರ್ತೂರ್ಗೋಸ್ಕರ ಬಿಗ್ ಬಾಸ್ ನೋಡ್ತಾ ಇದ್ದಾರೆ.
ಹಳ್ಳಿಕಾರ್ ಸಂತೋಷ, ರೈತರ ಮಗ.
ಹಾ ಹಾ ಹಾ
ತುಕಾಲಿ ಸಂತೋಷ ಇದ್ರೆ ಕಾಮಿಡಿ ವರ್ಕ್ ಆಗುತ್ತಾ?
ಹಾ ಪರವಾಗಿಲ್ಲ, ಅವರು ಕಾಮಿಡಿಯಾಗೇ ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಆದ್ರೆ ಅಲ್ಲಿ ಅಲ್ಲಿ ಕುತ್ಕೊಂಡು ಸ್ವಲ್ಪ ಹರಟೆ ಹೊಡಿಯೋದು ವರ್ತೂರ್ ಹತ್ರ, ಅದರಿಂದ
ಹಾ ಹಾ Karthik ಚೆನ್ನಾಗ್ ಆಡ್ತಾ ಇದಾರಾ?
ಹಾ, ಕಾರ್ತಿಕ್ ಈ ನಡುವೆ ಯಾಕೋ ಒಂದ್ ವೀಕ್ ಇಂದ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ.
ಸೊಂಟ ಮುರಿದಿದ್ವಲ್ಲ ಅದಕ್ಕೋಸ್ಕರ
ಹಾ, ಅವಿನೇ ಅಲ್ವಾ, ಅವಿ ಬಂದಿದ ತಕ್ಷಣನೇ ಅವನ್ ಕೈ ಮುರ್ಕೊಂಡ ವಿನಯ್, ಕಾರ್ತಿಕ್ ಸೊಂಟ ಮುರ್ಕೊಂಡ.
ಸೊಂಟ ಮುರಿದಾಕ್ಬಿಟ್ರು. ಸೊಂಟ ಮುರ್ಕೊಂಡ್ರು. ಇದು ಡ್ರೋನ್ ಪ್ರತಾಪ್
ಡ್ರೋನ್ ಪ್ರತಾಪ್ ಅವನು ಸೈಲೆಂಟ್ ಕಿಲ್ಲರ್.
ಸೈಲೆಂಟ್ ಕಿಲ್ಲಾಡಿ, ಸಿಂಪತಿಗೆ ವರ್ಕ್ ಸಿಂಪತಿಗೆ ಮರಳಾಗಿದ್ದಾರೆ ಅಂತ ಹೇಳ್ತಾರೆ ಡ್ರೋನ್ ಪ್ರತಾಪ್.
ಯಾರು ಹೇಳಿ? ಹಾ, ಅದೇನೋ ನಿಜಾನ ಬಿಡಿ.
ಗೆಲ್ಬೋದು ಡ್ರೋನ್ ಪ್ರತಾಪ್, ಫೈನಲ್ ಆಗಿ ಬರ್ಬೋದು.
ಹಾ, ಬರ್ತಾನೆ, ಫೈನಲ್ ಬರ್ತಾನೆ, ಫೈನಲ್.
ಟಾಸ್ ಬಂದಾಗ ಟಾಸ್ ಆಡಲ್ಲ ಏನಲ್ಲ, ಬಿಗ್ ಬಾಸ್ ಮನೇಲಿ ಕಾಣಿಸ್ಕೊಳ್ಳಲ್ಲ, ಎಲ್ಲೋ ಒಂದ್ ಮೂಲೆಯಲ್ಲಿ ಕುಂತಿರ್ತಾರೆ.
ಹಾ ಹಾ ಯಾರು ಡ್ರೋನ್ ಪ್ರತಾಪ್ ಅಲ್ವಾ?
ಹಾ
ಹಾ ಹೌದು, ಅವನೇನ್ ಟಾಸ್ಕ್ ಏನು ಅಷ್ಟು ಅಂದ್ರೆ ಅವ್ನ್ಗೆ ಯಾರು ಕೊಡಲ್ವೇ, ಕೊಡೋದೇ ಇಲ್ವೇ?
ಅಲ್ಲ, ಸುರ್ತಿ ಮೇಡಮ್ ಅದನ್ನೇ ಅಂದ್ರು, ಡ್ರೋನ್ ಪ್ರತಾಪ್ ಸಿಂಪತಿ ಗಳಿಸ್ಕೊಂತ ಇದಾರ ಅಂತೇಳಿ.
ಅಂದ್ರೆ ಇರ್ಬೋದು.
ಇರ್ಬೋದ? ಫೈನಲ್ ಆಗಿ
ಆ ಫೈನಲ್ ಆಗಿ ಏನ್ ಹೇಳೋದು,
ನಿಮ್ ಮೋಟ್ರ್ ಯಾರಿಗಂತ?
ನಾನು ನೋಡ್ತೀವಿ ವಿನಯ್,
ವಿನಯ್. ಜಗಳ ಗಂಟಿದ್ರು ವಿಗ್ರಹ.
ಹುಡುಗಿರಲ್ಲಿ ಸಂಗೀತ ಇಬ್ರೇ.
ಹಾ ಹಾ Sudeep ಸರ್ ಬಿಗ್ ಬಾಸ್ ಮನೆಯಲ್ಲಿ ಭಾನುವಾರ ಶನಿವಾರ ಯಾವ ತರ ನಡೆಸ್ಕೊಡ್ತಾರೆ?
ನಾವು ನಿಜವಾಗ್ಲೂ ಈ ವೀಕಲ್ಲಿ ತುಂಬಾ ಮಿಸ್ ಮಾಡ್ಕೊಂಡೆ ನಾನು. ನಂಗೆ ನೋಡಕ್ಕೂ ಇಂಟ್ರೆಸ್ಟ್ ಆಗಿಲ್ಲ. ಏನಕ್ಕಂದ್ರೆ ಸರ್ ವಾರಕ್ಕೊಂದ್ಸತಿ ಬಂದು ಆ ವಾರದ ಪೂರ್ತಿ ಅವ್ರ ಕ- ಕತೆಗಳ್ನೆಲ್ಲ ಎತ್ತುತ್ತಾರಲ್ಲ, ಅದೇ ಒಂದು ಇಂಟ್ರೆಸ್ಟ್.
ಹ್ಮ್
ಸರ್ ಬಂದ್ರೇನೆ.
ಅದೇ Kiccha Kiccha ಅಂತ ಬರೋದು ಶಬ್ದ ಬರ್ಲಿಲ್ಲ ಈ ವಾರ.
ಹಾ, ಆ ಮ್ಯೂಸಿಕ್ ಅಂದ್ರೆ ತುಂಬಾ ಇಷ್ಟ ನನ್ಗೆ.
ಸುರ್ತಿ ಮೇಡಮ್ ಈ ವಾರ ಜಜ್ಮೆಂಟ್ ಚೆನ್ನಾಗ್ ಕೊಟ್ರ ಅವ್ರಿಗೆ.
ಓ, ತುಂಬಾ ಚೆನ್ನಾಗ್ ಕೊಟ್ರು ಮೇಡಮ್.
ಹ್ಮ್ ನಿಮ್ಮ ಹೆಸರು?
ಸಂಗೀತ.
ನಿಮ್ಮ ಹೆಸರು? ಬಾಯ್. ಚೆನ್ನಾಗಿ ಮಾತಾಡಿದ್ರಿ. ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಹಾ, ನೋಡಿ.
ಯಾರಿಷ್ಟ?
ಕಾರ್ತಿಕ್ ಮತ್ತೆ ಸಂಗೀತ ಅವರು.
ಯಾಕೆ ಕಾರ್ತಿಕ್? ಯಾಕೆ?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ ಅದಕ್ಕೆ.
ಟಾಸಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರಾ?
ಎಲ್ಲ ಚೆನ್ನಾಗಿ ಆಡ್ತಾರೆ.
ಸಂಗೀತ
ಸಂಗೀತನೂ ಬೋಲ್ಡ್ ಆಗಿ ಆಡ್ತಿದ್ದಾರೆ. ಸೊ
ಚೆನ್ನಾಗಿ ಆಡ್ತಾ ಇದ್ದಾರಾ? ಬರ್ ಕ್ಯಾಮ್ರಾ ಮುಂದೆನೆ ಆಡ್ತಾ ಇದಾರೆ ಇವಾಗ ಇಂತಿದ್ದಾಗೆ.
ಹಂಗೇನಿಲ್ಲ, ಅವ್ರು ರಿಯಲಿಸ್ಟಿಕ್ ಆಗಿ ಆಡ್ತಿದ್ದಾರೆ.
ಹಾ, ಯಾವ ಅಲ್ಲ, ಒಂದ್ ಒಬ್ಬಟ್ಟೆ ಆಗಿದ್ದಾರೆ ಇವಾಗ, ಯಾರು ಮಾತಾಡ್ತಾ ಇಲ್ಲ ಬಿಗ್ ಬಾಸ್.
ಹಂಗೇನಿಲ್ಲ, ನಾವೆಲ್ಲ ಆಡಿಯನ್ಸ್ ಜೊತೆ ಇದೀವಲ್ವ ಈಗ.
ಓ, ಬಿಗ್ ಬಾಸ್ ಮನೇಲಿ ಅವ್ರು ಮಾತಾಡ್ಲಿ ಪರವಾಗಿಲ್ಲ, ಈಗ ಫ್ಯಾನ್ಸ್ ಇದಾರಂತ.
ಎಲ್ಲ ಫ್ಯಾನ್ಸ್ ಇದ್ದಾರೆ, ಫ್ಯಾನ್ ಬೇಸ್ ಇದೆ.
ಡ್ರೋನ್ ಪ್ರತಾಪ್ ಯಾಕೆ?
ಡ್ರೋನ್ ಪ್ರತಾಪ್ ಹಂಗೇನಿಲ್ಲ, ಬಟ್ ಕ್ಲಿಯರ್ ಆಗಿದ್ದಾರೆ.
ಹೇ ಬೇಡ ಬಿಡ.
ಆ ಟಾಸ್ ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರಾ?
ಅವರು ಚೆನ್ನಾಗಿ ಆಡ್ತಿದ್ದಾರೆ. ಸೊ ಕ್ಲಾಸ್ ಚೆನ್ನಾಗಿ ಆಡ್ತಿದ್ದಾರೆ.
ಸಿಂಪತಿಗೆ ಕಣ್ಣೀರಿಗೆ ಮರಳಾಗಿದ್ದಾರೆ ಜನ ಅಂತ ಇದ್ದಾರೆ.
ಇಲ್ಲ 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 ಇಲ್ಲ, ಅದೆಲ್ಲ ಬರೀ ಸುಳ್ಳು.
ಮ ಹೌದಾ? ಮೊನ್ನೆ ಸುರ್ತಿ ಮೇಡಮ್ ಬಂದಾಗ ನೋಡಿದ್ರ?
ಹಾ, ನೋಡಿದ್ವಿ.
ಸುರ್ತಿ ಮೇಡಮ್ನ ಅದನ್ನೇ ಅಂದ್ರು, ಡ್ರೋನ್ ಪ್ರತಾಪ್ ಸಿಂಪತಿ.
ಇಲ್ಲ ಸರ್, ಇಲ್ಲ ಮ್ಯಾಮ್, ಅವ್ರಿರೋ ಬಿಹೇವಿಯರ್ ಅವ್ರು ಇನ್ನೋಸೆಂಟ್ ಅಷ್ಟೇ ಅದು.
ಚೆನ್ನಾಗಿ ಆಡ್ತಾ ಇದ್ದಾರಾ?
ಚೆನ್ನಾಗಿ ಆಡ್ತಾರೆ.
ಫೈನಲ್ ಆಗಿ ಯಾರು ಬರ್ಬೋದು?
ಫೈನಲ್ ಆಗಿ ಕಾರ್ತಿಕ್ ಬರ್ಬೋದು, ಇಲ್ಲ ಸಂಗೀತ ಅವ್ರು ಡ್ರೋನ್ ಪ್ರತಾಪ್.
ಡ್ರೋನ್ ಪ್ರತಾಪ್.
ಯಾ.
ವಿನಯ್ ಹಂಗೆ?
ಇರೇ ಮಾತಾಡಿದ ನಾನು ಹೇಳಿ.
ವಿನಯ್ ಗೊತ್ತಿಲ್ಲ ಅವ್ರ ಬಗ್ಗೆ. ನಾವು ನೆಗೆಟಿವ್ ಇಂಪ್ರೆಷನ್ ಕೊಡಕ್ ಆಗಲ್ಲ ಅಲ್ಲ.
ಸಂಗೀತ ವಿನಯ್ ಈ ಬಿಗ್ ಬಾಸ್ ಮುಗಿಯೋಟ್ಗೆಲ್ಲ ಜಗಳ ನಿಲ್ಲುತ್ತಾ ನಿಲ್ಲಲ್ವಾ?
ನಿಲ್ಲುತ್ತೆ ನಿಲ್ಲುತ್ತೆ, ಫ್ರೆಂಡ್ಸ್ ಆಗ್ತಾರೆ ಅವರು.
ನಿಲ್ಲ. ಹೌದಾ? ಹಾ, ಮೈಕಲ್ ಹೆಂಗೆ? ಕನ್ನಡಗ ಪ್ರೇಮಿ.
Is like ತುಂಬಾ ಪಾರ್ಶಾಲಿಟಿ ಮಾಡ್ತಾರೆ ಜಾಸ್ತಿ.
ಮೈಕಲ್ ಅವ್ರು ನೆನ್ನೆ ಹೋಗೋರಲ್ಲ, ಇದಾರ ಹಾಗಾದ್ರೆ ಒಳಗಡೆ?
ಟಾಸೆಲ್ಲ ಚೆನ್ನಾಗಿ ಆಡ್ತಾರೆ ಅವರು.
ಪಾರ್ಶಾಲಿಟಿ ಮಾಡ್ತಾರೆ ಜಾಸ್ತಿ.
ಹಾ, ಅವರು ತುಕಾಲಿ ಸಂತೋಷ, ಹಳ್ಳಿಕಾರ ಸಂತೋಷ ಇದಾರಲ್ಲ, ಅವ್ರ ಟಾಸ್ ಹೆಂಗಿದೆ?
ಓಕೆ, ಪರವಾಗಿಲ್ಲ.
ಕಾಮಿಡಿ ವರ್ಕ್ ಆಗುತ್ತಾ ತುಕಾಲಿ ಸಂತೋಷ ಸರ್ದು?
ಇಲ್ಲ, ನೋ ಯೂಸ್.
ಬೆಂಕಿ ಇದಾರಲ್ಲ ತನಿಷಾ, ಬಿಗ್ ಬಾಸ್ಗೆ ಬೆಂಕಿ, ಅವ್ರು ಹೆಂಗ್ ಆಡ್ತಾ ಇದಾರೆ?
ಹಾ ಹಾ, ಅವ್ರು ಚೆನ್ನಾಗಿ ಆಡ್ತಿದ್ದಾರೆ.
ಫೈನಲ್ ಆಗಿ ಯಾರು ಬರ್ಬೋದು?
ಫೈನಲ್ ಆಗಿ ವಿನಯ್ ಬರ್ ಸಾರಿ ವಿನಯ್ ಅಂತೀನಿ, ಕಾರ್ತಿಕ್ ಬರ್ಬೋದಿಲ್ಲ, ಸಂಗೀತ ಬರ್ಬೋದು.
Sudeep ಸರ್ ಸ್ಟೇಜ್ ಮೇಲೆ ಯಾವ ತರ ನಡೆಸ್ಕೊಡ್ತಾರೆ?
ಆ ಹಾ ಹಾ, is like a hero ಅಷ್ಟೇ, ನಮ್ಗೆಲ್ಲ ಅವ್ರು ಹೀರೋನೇ.
Sudeep ಸರ್ ಭಾನುವಾರ ಶನಿವಾರ ಸ್ಟೇಜ್ ಮೇಲೆ ಹೀರೋ.
ಹಾ
ಮಿಸ್ ಮಾಡ್ಕೊಂಡಿದ್ರೆ ಈ ವಾರ Sudeep ಸರ್ನ?
ಹಾ ಸರ್,
ಈ ವಾರ ಬಿಗ್ ಬಾಸ್ ಮನೆಗೆ ಬಂದಿಲ್ಲ ಶ್ರುತಿ ಮೇಡಮ್ ಅವರು.
ಗೊತ್ತು, ಶ್ರುತಿ ಮ್ಯಾಮ್ ಬಂದಿದ್ದಾರೆ.
ಹಾ, ಮಿಸ್ ಮಾಡ್ಕೊಂಡಿದ್ದೀರಾ?
ಹಾ, ತುಂಬಾ ಮಿಸ್ ಮಾಡ್ಕೊಂಡಿದೀವಿ.
ತುಂಬಾ ಅವನಿದ್ರೇನೆ ಬಿಗ್ ಬಾಸ್.
ಆ ತರ ಮಾತಾಡೋ ಲ್ಯಾಂಗ್ವೇಜ್ ಅದಕ್ಕೆ ಅಂತ.
ಅವ್ರ ಸ್ಟೈಲಿಶ್ ವೇ, ಅವ್ರು ಮಾತಾಡೋದು, ಅವ್ರು ಕೊಡೋ ಟಾಂಗ್ಸ್ ಎಲ್ಲ ಚೆನ್ನಾಗಿ.
ಶ್ರುತಿ ಮೇಡಮ್ ಜಜ್ಮೆಂಟ್ ಚೆನ್ನಾಗಿ ಕೊಟ್ರಿ ಈ ವಾರ.
ಹಾ, ಕೊಟ್ಟಿದ್ದಾರೆ.
ನಿಮ್ಮ ಹೆಸರು?
ಭಕ್ತಿ ಅಂತ.
ಮ್ಯಾಮ್ ಇವ್ರನ್ನ ಕೇಳಿ ಮ್ಯಾಮ್, ಇವ್ರು
ಬನ್ನಿ ಅಮ್ಮ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ? ಒಂದ್ ಸ್ವಲ್ಪ ಮುಂದಕ್ಕೆ ಬನ್ನಿ. Kannada Bigg Boss ನೋಡ್ತೀರಾ?
ಹಾ, ನೋಡ್ತಾ ಇದೀವಿ.
ಯಾರಿಷ್ಟ?
ಹೇಳು, ಕಾರ್ತಿಕ್ ಇಷ್ಟ ಅಂತ ಹೇಳು.
ಅವ್ರಿಗೆ ನರ್ವಸ್ ಆಗ್ತಾ ಇದೆ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಯಾರು ಇಷ್ಟ ಆಗ್ತಾರೆ?
ಆದ್ರೆ ಕಾರ್ತಿಕ್ ಇಷ್ಟ ಆಗ್ತಾರೆ.
ಯಾಕೆ?
ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ವೀಕ್ಲಿ ವೈಸು, ಅದಕ್ಕೆ ಅವ್ರು ನನ್ಗೆ ಇಷ್ಟ.
ಹ್ಮ್ ಟಾಸೆಲ್ಲ ಚೆನ್ನಾಗಿ ಆಡ್ತಾ ಇದಾರಾ?
ಹಾ, ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ.
ಮೊನ್ನೆ ಸೊಂಟ ಮುರ್ಕೊಂಡ್ರು ಕಾರ್ತಿಕ್.
<laughs> ಪರವಾಗಿಲ್ಲ, ಅವ್ರು ಸೊಂಟ ಮುರ್ಕೊಂಡ್ರೆ ಈ ವೀಕಿಂದ ಚೆನ್ನಾಗಿ ಆಡ್ತಾರೆ ಅನ್ನೋ ಭರವಸೆ ಇದೆ. ಸೊ ಅವರೇ ವಿನ್ ಆಗ್ತಾರೆ ಅನ್ನೋದು ಕೂಡ ಇದೆ, ನೋಡ್ಬೇಕು.
ಸಂಗೀತ ಕಾರ್ತಿಕ್ ಗುಡ್ ಲವ್ವರ, ಗುಡ್ ಫ್ರೆಂಡ?
Good friends.
ಮುಂಚೆ ಲವರ್ ಆಗಿದ್ರು, ಈಗ ಫ್ರೆಂಡ್ ಆಗಿದ್ರು, ಈಗ ಮತ್ತೆ ತಿರ್ಗಾ
ಅದು ಜನ ಲವರ್ಸ್ ಅಂತ ಮಾಡಿರ್ಬೋದು, ಬಟ್ ಅವ್ರು ನಿಜವಾಗ್ಲೂ ಗುಡ್ ಫ್ರೆಂಡ್ಸ್. ಸೊ ನಾನು ಸಂಗೀತ ಕಾರ್ತಿಕ್ ಇಬ್ರು ಇಷ್ಟಪಡ್ತೀನಿ, ಬಟ್ ಕಾರ್ತಿಕ್ ಸ್ವಲ್ಪ ಜಾಸ್ತಿ.
ಮತ್ತೆ ಕಾಣ್ತದೆ. ಹಾ, ಇವಾಗ ಹಾ ಯಾರು ಗೆಲ್ಬೋದಂತ್ರಿ?
ಗೆಲ್ಬೋದು. ಟಾಪ್ ಟೂ ಅಲ್ಲಿ ವಿನಯ್ ಕಾರ್ತಿಕ್ ಬರ್ತಾರೆ. ಬಟ್ ವಿನಯ್ ಅವರು ಮೋಸ್ಟ್ಲಿ ಅಗ್ರೆಸಿವ್ ಇರ್ಬೋದು, ಬಟ್ ಆದ್ರೂ ಟಾಪ್ ಟೂ ಅಲ್ಲಿ ಬಂದೇ ಬರ್ತಾರೆ.
ವಿನಯ್ ಯಾಕೆ? ಹ್ಮ್ ಇಲ್ಲ, ಯಾವಾಗ ನೋಡ ಜಗಳ ಜಗಳ ಜಗಳ, ವಿನಯನಿಂದ ಜಗಳ ಆಗ್ತದ ಅಂತ ಹೇಳ್ತಾರೆ.
ಅದ್ ಹೌದು, ಬಟ್ ಆದ್ರೂ ಅವ್ರಿಗೆ ಆ ಕೇಪಬಿಲಿಟಿ ಇದೆ. ಈಗ ಆಲ್ರೆಡಿ ಮೈಕಲ್ ಅವ್ರು ಹೋಗಿರೋದ್ರಿಂದ ನಿನ್ನೆ ಎಪಿಸೋಡ್ ಅಲ್ಲಿ ಅವ್ರು ವಾಪಸ್ ಬರ್ತಾರೋ ಇಲ್ವೋ ಅನ್ನೋ ಡೌಟ್ ಇದೆ.
ಹ್ಮ್
ಸೊ ನೋಡ್ಬೋದು ಮೇಡಮ್, ಆಗ್ಬೋದು. ಮೋಸ್ಟ್ಲಿ ಟಾಪ್ ಟೂ ಅಲ್ಲಿ ವಿನಯ್ ಇಲ್ಲ ಸ- ಕಾರ್ತಿಕ್ ಬರ್ಬೋದು ಅಂತ.
ಸಂಗೀತ ವಿನಯ್ ಜಗಳ ನಿಲ್ಲುತ್ತಾ ನಿಲ್ಲಲ್ವಾ?
ಖಂಡಿತವಾಗ್ಲೂ ನಿಲ್ಲುತ್ತೆ ಮೇಡಮ್, ಆ ಹೋಪ್ಸಲ್ಲೇ ನೋಡ್ತಾ ಇದೀವಿ ದಿನಾಗ್ಲೂ.
ಹ್ಮ್ ಡ್ರೋನ್ ಪ್ರತಾಪ್ ಇದಾರಲ್ವಾ, ಅವ್ರು ಚೆನ್ನಾಗಿ ಆಟ ಆಡ್ತಾರ?
ನೋಡೋಣ ಏನಾಗುತ್ತೆ. ಅವರು ಚೆನ್ನಾಗಿ ಆಡ್ತಿದ್ದಾರೆ, but comparatively Vinay Karthik top two ಅಲ್ಲಿ ಬರ್ಬೋದು.
ಡ್ರೋನ್ ಪ್ರತಾಪ್ಗೆ ಏನಂತ ಇದ್ರು ಗೊತ್ತಾ? ಕಣ್ಣೀರಿಗೆ ಸಿಂಪತಿ, ಜನ ಸಿಂಪತಿಗೆ ಮರಳಾಗಿದ್ದಾರೆ ಅಂತ ಹೇಳ್ತಾ ಇದಾರೆ.
ಆ, ಅದು ಹೌದು ಇರ್ಬೋದು, ಅದನ್ನ ನಾನು ಹೇಳಕ್ ಆಗೋದಿಲ್ಲ ಎಕ್ಸಾಕ್ಟ್ ಆಗಿ. ಬಟ್ ಅದೊಂದು ಸ್ಟ್ರಾಟಜಿ ಕೂಡ ಇರ್ಬೋದು.
ಬಿಗ್ ಬಾಸ್ಗೆ ಬೆಂಕಿ ಯಾರು ಹೇಳಿ?
ಆಬ್ವಿಯಸ್ಲಿ ತನಿಷಾ.
ಚೆನ್ನಾಗಿ ಆಡ್ತಾ ಇದಾರೆ ಅವರು.
ಅವ್ರ ಪರ ಅವ್ರ ಪರವಾಗಿ ಅವ್ರ ಇದಾಗಿ ಚೆನ್ನಾಗಿ ಆಡ್ತಾ ಇದಾರೆ ಮೇಡಮ್. ನೋಡ್ಬೇಕು ಹೇಗ್ ಮಾಡ್ತಾರೆ.
ಹಳ್ಳಿಕಾರ ಸಂತೋಷ್ ಇದಾರೆ, ನಮ್ಮ ರೈತರ ಮಗ, ಅವ್ರು ಹೆಂಗ್ ಆಡ್ತಾ ಇದಾರೆ?
ಹೌದು, ಅವರು ಅವ್ರ ಮಟ್ಟಿಗೆ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಟಾಪ್ ಫೈವ್ ಬರ್ಬೋದು ಅನ್ಕೊಂಡಿದೀನಿ. ನೋಡ್ಬೇಕು ಏನಾಗುತ್ತೆ ಮೇಡಮ್.
ತುಕಾಲಿ ಸಂತೋಷ್ ಇದಾರಲ್ವಾ, ಅವ್ರ ಕಾಮಿಡಿ ವರ್ಕ್ ಆಗುತ್ತಾ?
<laughs> ಅವರು ಅಷ್ಟೇ, ಕಾಮಿಡಿ ಕೆಲವೊಂದ್ ಕಡೆ ಹೌದು ವರ್ಕ್ ಆಗುತ್ತೆ, ಕೆಲವೊಂದ್ ಕಡೆ ಗೊತ್ತಿಲ್ಲ.
ಹ್ಮ್
<laughs>
ಮೈಕಲ್
ಮೈಕಲ್ ಆಲ್ರೆಡಿ ನೆನೆ ಹೋಗಿದ್ದಾರೆ, ನೋಡ್ಬೇಕು ಈ ವೀಕಲ್ಲಿ ಬರ್ ಹಾ, ಕನ್ನಡ ಇಂಪ್ರೂವ್ ಆಗಿದೆ ಮೇಡಮ್, ಇಷ್ಟ ಆಗುತ್ತೆ.
ಹ್ಮ್ ಅಲ್ಲ, ಅವ್ರ ಕನ್ನಡ ಇಷ್ಟ ಆಗುತ್ತೆ ನಿಮ್ಗೆ? ಇಂಗ್ಲಿಷ್ ಮಾತಾಡಿದವರು ಕನ್ನಡ ಮಾತಾಡ್ತಾ ಇದಾರೆ ನಮ್ಮ ಬಿಗ್ ಬಾಸ್ ಮನೆಯಲ್ಲೇ ಬಂದು.
ಹಾ ಹೌದೌದು, ನಿಜ ಹೌದು. <laughs>
Sudeep ಸರ್ ಶನಿವಾರ ಭಾನುವಾರ ಯಾವ ತರ ನಡೆಸ್ಕೊಡ್ತಾರೆ ನೀವು?
ಅವ್ರ ಪಂಚಾಯ್ತಿ ಇಲ್ಲ, ಅವ್ರ ಸಂಡೇ ಇಲ್ಲದೆ ಶೋನೇ ಇಲ್ಲ ಅನ್ಕೊಳ್ಳಿ, ಅವ್ರದ್ದೇ ಎಲ್ಲ ಮೇಡಮ್.
ಹ್ಮ್ ಚೆನ್ನಾಗಿ ನಡೆಸ್ಕೊಡ್ತಾರೆ, ಜಜ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ.
ಎಕ್ಸಾಕ್ಟ್ಲಿ, ಅವ್ರದ್ದು ಪಂಚಾಯ್ತಿ ನೋಡಕ್ಕೆ ಅಂತಾನೆ ನಾವು ಸ್ಯಾಟರ್ಡೆ ಸಂಡೇ ತಿಳ್ಕೊತೀವಿ. ಸೊ
ಸುರ್ತಿ ಮೇಡಮ್ ಅವರು ಈ ವಾರ ಬಂದಿದ್ರು, ಜಜ್ಮೆಂಟ್ ಚೆನ್ನಾಗಿ ಕೊಟ್ರಾ ಎಲ್ಲರಿಗೂ?
ಹೌದು, ಆ, Sudeep ಸರ್ಗೆ ನ್ಯಾಯ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಒಳ್ಳೆ ಪಂಚಾಯ್ತಿ ಮಾಡಿದ್ದಾರೆ ಮ್ಯಾಮ್.
ಫೈನಲ್ ಆಗಿ ಯಾರು ಬರ್ಬೋದು ಹೇಳಿ?
ಹೇಳ್ದಂಗೆ ಟಾಪ್ ಟು ವಿನಯ್ ಕಾರ್ತಿಕ್.
ವಿನಯ್ ಕಾರ್ತಿಕ್.
ಹೌದು,
ನಿಮ್ಮ ಓಟ್ ಯಾರಿಗೆ?
ನನ್ನ ಓಟ್ ಕಾರ್ತಿಕ್ಗೆ.
ಕಾರ್ತಿಕ್. ನಿಮ್ಮ ಹೆಸರು?
ಹೌದು, ಪದ್ಮ.
ಸೂಪರ್ ಆಗಿ ಮಾತಾಡಿದ್ರಿ, thank you.
Thank you.